ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಡ್ಯಾಂಗಳ ಸ್ಥಿತಿಗತಿಯ ಅಧ್ಯಯನ, ಎಲ್ಲ ಜಲಾಶಯಗಳ ಸುರಕ್ಷತೆ ಖಾತರಿಗೆ ತಜ್ಞರ ಸಮಿತಿ ರಚನೆ. ಕೃಷಿಗಿನ್ನೂ ಕೈಗಾರಿಕಾ ಮಾನ್ಯತೆ, ರೈತ ಸಮೃದ್ಧಿ ಯೋಜನೆ ಜಾರಿಗೊಳಿಸಲು ರಾಜ್ಯ ಸರ್ಕಾರ ಸಿದ್ಧತೆ. ಮೈಸೂರು ದಸರಾ ಈ ಬಾರಿ ಅದ್ದೂರಿ, ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ದಸರಾ ಉತ್ಸವ, ಮುಖ್ಯಮಂತ್ರಿ. ಇನ್ನೊಂದು ವಾರ ರಾಜ್ಯದಲ್ಲಿ ಭಾರೀ ಮಳೆ, ತಕ್ಷಣ ಮುನ್ನೆಚ್ಚರಿಕೆ ವಹಿಸಲು ಅಧಿಕಾರಿಗಳಿಗೆ ರಾಜ್ಯ ಸರ್ಕಾರ ಸೂಚನೆ. ಎಫ್ಐಎಚ್ ರ್ಯಾಂಕಿಂಗ್, ಭಾರತ ತಂಡ ಐದನೇ ಸ್ಥಾನಕ್ಕೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸ್ವಾತಂತ್ರ್ಯ ದಿನಾಚರಣೆ ದೆಹಲಿ ಕಾರ್ಯಕ್ರಮಕ್ಕೆ ರಾಜ್ಯದ ಐವತ್ತಾರು ಮಂದಿ. ನವೆಂಬರ್ ಎರಡನೇ ವಾರ ಕೃಷಿ ಮೇಳ, ಬೆಳೆ ಸಂರಕ್ಷಣೆ, ಕಳೆ ನಿರ್ವಹಣೆ, ಉತ್ಪಾದನೆ ಸೇರಿ ಹದಿನೇಳು ನೂತನ ತಾಂತ್ರಿಕತೆಗಳ ಅನಾವರಣ. ಭಾರತ ಚೀನಾ ಜೊತೆ ಉತ್ತಮ ನಂಟು, ಭಾರತ ನಮ್ಮ ಉತ್ತಮ ಸ್ನೇಹಿತ, ಬಾಂಗ್ಲಾದೇಶ ಮಧ್ಯಂತರ ಸರ್ಕಾರ. ಎನ್ಐಆರ್ಎಫ್ ರ್ಯಾಂಕಿಂಗ್ನಲ್ಲಿ ಅಗ್ರಸ್ಥಾನ, ಐಐಎಸ್ಸಿ ಅತ್ಯುತ್ತಮ ವಿಶ್ವವಿದ್ಯಾಲಯ. ಸೆಪ್ಟೆಂಬರ್ ಐದರಿಂದ ಬೆಂಗಳೂರಿನಲ್ಲಿ ದುಲೀಪ್ ಟ್ರೋಫಿ, ಒಂದು ಪಂದ್ಯಕ್ಕೆ ಬೆಂಗಳೂರು, ಇನ್ನುಳಿದ ಪಂದ್ಯಗಳಿಗೆ ಆಂಧ್ರ ಆತಿಥ್ಯ.